ಗಣ್ಯದೆ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದು ಬಿಂದುವಂತ ಎಲ್ಲ ಅಕ್ಕ ತಂಗಿಯರೇ ಪತ್ರಿಕಾ ಬಿದ್ದತೆ ಇವತ್ತು ಕಾರ್ಯಕ್ರಮದ ಮೂಲ ಉದ್ದೇಶ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರದಂದು ದೀರ್ಘ ಸುಮಲೀ ಭವ ಕಾರ್ಯಕ್ರಮದ ಇವತ್ತು ನಾಲ್ಕು ಪಂಚಾಯಿತಿಗಳಿಂದ ಮಾಡಿದೀವಿ ಈಗ ಎಲ್ಲ ನಾಲ್ಕು ಪಂಚಾಯತಿಗಳಲ್ಲಿ ಎಲ್ಲ ಹಳ್ಳಿ ಹಳ್ಳಿಯಿಂದ ನನ್ನ ಅಕ್ಕ ತಂಗಿಯರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಆಗಮಿಸಿದ್ರ ಎಲ್ಲರಿಗೂ ಧನ್ಯವಾದಗಳನ್ನು ನಾವು ತಿಳಿಸಲು ಬಯಸ್ತೀವಿ ಈಗ ನಾ ಅಕ್ಕ ತಂಗಿಯನ್ನ ಯಾಕೆ ತರಿಸಿದೀವಿ ಅಂತ ಈಗ ನಿಮಗೆ ಅಂದ್ರೆ ಒಂದು ಯಾವುದೇ ಕಾರ್ಯಕ್ರಮ ಮಾಡುವಾಗ ಅದರ ರೂಪುರೇಷನ್ ಹೇಳಕ್ಕೆ ನಿಮ್ಗೆ ಇಲ್ಲಿ ತರಿಸಿದ್ವಿ ಲಾಸ್ಟ್ ತಿಂಗಳು ಇಪ್ಪತ್ ಇಪ್ಪತ್ತನೇ ತಾರೀಕು ನಾನು ಒಂದು ಉದ್ಯೋಗ ಮೇಳವನ್ನು ಪೂಜೆಯಲ್ಲಿ ಏರ್ಪಡಿಸಿದ್ರು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಯಶಸ್ ಸಿ ಹಾಕಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿವಿ ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರು ಜಾಬ್ ಸಿಗದೆ ಇದ್ರೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಭವನ ಇದೆ ಬಾಲಾಜಿ ಭವನ ಹತ್ರ ಅಲ್ಲಿ ನೀವು ಅರ್ಜಿಯನ್ನು ಕೊಡಬಹುದು ಯಾರಿಗಾದ್ರು ಉದ್ಯೋಗ ಅವಕಾಶಗಳು ಬೇಕಾದ್ರೆ ನಾವು ಸಾಧ್ಯವಾಗ ಪ್ರಯತ್ನ ಪಡ್ತೀವಿ ಈ ಕಾರ್ಯಕ್ರಮಕ್ಕೆ ಮಂಜನ್ನವರು ನಮ್ಮ ಕೋಲಾರ ಶಾಸಕರಾದಂತ ಮಂಜನ್ನವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಯಾದಂತ ಸುರೇಶನ್ ಅವರು ಕೂಡ ಆಗಮಿಸಿದ್ದಾರೆ ಈ ಕಾರ್ಯಕ್ರಮ ಮಾಡಬೇಕಂತ ನಾವು ಆರು ತಿಂಗಳ ಹಿಂದೇನೆ ನಿರ್ಧಾರ ಮಾಡ್ತೀವಿ ನಮ್ಮ ನೀಲಕಂಡನ್ ಅವರು ಬದುಕಿದಾಗ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅಂತ ಒಂದು ರೂಪುರೇಷವನ್ನು ಸಿದ್ಧಪಡಿಸಿತ್ತು ನಾನು ಐದು ಹೆಸರುಗಳನ್ನು ಪ್ರಪೋಸಲ್ ಮಾಡಿದ್ದೇನೆ ಈ ಕಾರ್ಯಕ್ರಮಕ್ಕೆ ಏನ್ ಹೆಸರುಗಳು ಅಂತ ಆ ಐದು ಹೆಸರಲ್ಲಿ ಸೆಲೆಕ್ಷನ್ ಮಾಡಿತ್ತು ದೀರ್ಘ ಸಮೀಭ ಅಂತ ನಮ್ಮ ನೀಲಕಂಡವರು ಅವರು ಇಲ್ಲದೆ ಇದ್ದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ ಅವರ ನಿಧನರಾಗಿದ್ದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮುಂದೂಡಿಕೊಂಡು ಬಂದು ಇಲ್ಲ ಅಂದ್ರೆ ಈಗಾಗಲೇ ನಾವು ಯಾವಾಗಲೂ ಮಾಡಬೇಕಾಗಿತ್ತು ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮ ಮುಖ ಎಲ್ಲರೂ ನೋಡ್ತಾ ಇದ್ದೀನಿ ಎಲ್ಲರೂ ಬುದ್ಧಿವಂತ ಇದ್ದೀರಾ ಮುಂದಿನ ದಿನಗಳಲ್ಲಿ ನಿಮ್ಮ ನೀವು ಕೂಡ ಸುಮಾರು ಜನ ಪಕ್ಷದ ಕಾರ್ಯಕ್ರಮಗಳಲ್ಲಿ ಸಂಘಟನೆಯಲ್ಲಿ ಪಾಲ್ಗೊಳ್ಳಕ್ಕೆ ತುಂಬಾ ಜನ ಮಾಡುವ ಎಲ್ಲ ನಾಲೆಡ್ಜ್ ಇರುವಂತ ಎಲ್ಲ ಲೀಡರ್ಶಿಪ್ ಕೊಟ್ಟಿರುವಂತ ಎಲ್ಲರೂ ಹೆಣ್ಮಕ್ಳ ಈ ಭಾಗದಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಜನ ಮಾಡ್ತಾರೆ ಅದರಲ್ಲಿ ನಮ್ಮ ಪದ್ಮಕ್ಕ ಶಿಷ್ಯರ ಇನ್ನು ಕೆಲವರು ಬರ್ತಾ ಇದ್ದಾರೆ ನೀವಲ್ಲಿ ನೀವು ಕೂಡ ಪಕ್ಷದ ಕಾರ್ಯಕ್ರಮಗಳಿಗೆ ಆಸಕ್ತಿನವರು ಮುಂದಿನ ದಿನಗಳಲ್ಲಿ ಸ್ವಲ್ಪ ಇನ್ವಾಲ್ವ್ಮೆಂಟ್ ಜಾಸ್ತಿ ಇತ್ತು ಎಲ್ಲ ಪಕ್ಷದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಒಳ್ಳೇದನ್ಸುತ್ತೆ ಯಾಕಂದ್ರೆ ಎಲ್ಲ ನೋಡ್ತಾ ಇದ್ರೆ ಎಲ್ಲಾ ಬುದ್ಧಿವಂತರ ಇದ್ರ ಹಾಗೆ ಈ ಕಾರ್ಯಕ್ರಮ ರೂಪಣೇಶ್ವರ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ ನಮ್ಮ ಸಹ ಹೇಳ್ತಾರೆ ಆವಾಗ ಈ ಅಕ್ಕ ಅವರು ಒಂದ್ ಮಾತು ಹೇಳಿದ್ರು ನಾವು ಈ ಮುಂಭಾಗದ ತಾಲೂಕು ಆಂಧ್ರದ ಗಡಿಭಾಗದಲ್ಲಿದೆ ಭಾಗದೇ ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ನನಗೆ ಕಳೆದ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳದಲ್ಲಿ ನಿರುದ್ಯೋಗ ಸಮಸ್ಯೆ ಬಗ್ಗೆ ನಮ್ಗೆ ಕಣ್ಣಿಂದ ನೋಡಿದೀವಿ ಎಷ್ಟೋ ನಿರುದ್ಯೋಗ ಸಮಸ್ಯೆ ಇದೆ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲದೆ ಎಷ್ಟು ಜನ ಇದಾರೆ ಅನ್ನೋದು ನಮ್ಗೆ ಗೊತ್ತಿದೆ ಇದು ಇಪ್ಪತ್ತನೇ ತಾರೀಕು ಆದ ಮೇಲೆ ನಾನು ಇಲ್ಲಿ ಎಂ ಎಲ್ ಇಲ್ಲ ಅದರಿಂದ ನಾನೇನ್ ಮಾಡಿದೆ ನಮ್ಮ ಕೊತ್ತೂರ್ ಜೊತೆ ಮಾತುಕತೆ ಮಾಡಿದೆ ಮುಳುಭಾಗದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ ಅದರಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಕಂಪನಿಗಳ ಅವಶ್ಯಕತೆ ಇದೆ ಅಂತ ಇಪ್ಪತ್ತನೇ ತಾರೀಕು ಆದ್ಮೇಲೆ ನಾನು ಒಬ್ಬನೇ ಹೋಗಿ ಅವ್ರ ಹತ್ರ ಮಾಡ್ತೀನಿ ನಾನು ಸರ್ಕಾರ ಕರ್ನಾಟಕ ತರ್ತೀನಿ ದೇವಾಲಯ ಸಮುದ್ರದ ಬಳಿ ಸಾವಿರದ ನಾನ್ನೂರಿಂದ ಸಾವಿರದ ಐನೂರ ಕೆರೆಯನ್ನ ಭೂಸ್ವಾಧೀನಪಡಿಸಿ ಅಲ್ಲಿ ಕಂಪನಿಗಳನ್ನ ತರುವ ಪ್ರಯತ್ನ ಪಡ್ತೀನಿ ಅಂತ ಕೂಡ ನನಗೆ ನನ್ನ ಹತ್ರ ಮಾತ್ರ ಆಶ್ವಾಸನೆ ಕೊಟ್ಟಿದ್ದಾರೆ ಅದು ಮುಂದುವರೆದ ಭಾಗ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕೊತ್ತೂರು ಮಂದಿರ ಮತ್ತು ಜಿಲ್ಲಾ ಮಂತ್ರಿಗಳು ಆಗಮಿಸಿರ್ತಾರೆ ಆ ದಿನ ನಮ್ಮ ಪಕ್ಷದ ಪರವಾಗಿ ಅವರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ಪ್ರಯತ್ನ ಪಡ್ತೀವಿ ಈ ವಿಷಯ ಕಾರ್ಖಾನೆಗಳನ್ನು ಮತ್ತು ಕಂಪನಿಗಳನ್ನು ಓಪನ್ ಮಾಡಲಿಕ್ಕೆ ಅವರ ಗಮನಕ್ಕೆ ನಾವು ಎಲ್ಲರೂ ಸೇರಿ ಪ್ರಯತ್ನ ಪಡೋಣ ಪ್ರಯತ್ನ ಮಾಡ್ತೀವಿ ಇದೇ ರೀತಿ ಇವತ್ತು ನಿಮ್ಮನ್ನ ಇಲ್ಲಿ ಕರೆದಿರುವ ಉದ್ದ ಈ ದೇಶ ಸುಮಾರು ಅಕ್ಕ ತಂಗಿಯ ಬಂದಾಗ ಆಗೋಚನ ನೆಲೆಸಿರ್ಬಿ ಯಾವತರ ಮಾಡಬೇಕಲ್ಲಿ ಆಮೇಲೆ ಈ ಸುತ್ತಮುತ್ತ ನಾಲ್ಕು ಪಂಚಾಯಿತಿಯಿಂದ ಯಾವ ರೀತಿ ಸಪೋರ್ಟ್ ತಗೋಬೇಕು ಲೀಡರ್ ಅವರ ಜೊತೆಯಲ್ಲಿ ಯಾವ ತರ ಮಾತುಕತೆ ಮಾಡಿ ಯಾವ ತರ ಪೆಟ್ಟಬೇಕು ಯಾವ ತರ ಹೆಣ್ಮಕ್ಕಳು ಯಾವ ರೀತಿ ಮಾಡಬೇಕಂತ ಅವರಿಗೆ ಜವಾಬ್ದಾರಿ ಕೊಟ್ಟು ಕೊಟ್ಟಿದ್ದೀವಿ ನಿಮ್ಮಲ್ಲಿ ಕೆಲವರು ಆ ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಗುತ್ತೆ ಯಾವ ರೀತಿ ಅಂದ್ರೆ ಒಂದು ಐನೂರ ಐನೂರು ಜನ ಇಲ್ಲ ನಾನೂರ ಜನ ಕಂಪಾರ್ಟ್ಮೆಂಟ್ ಮಾಡ್ತಾರೆ ಯಾವ ರೀತಿ ಮಾಡ್ತಾರೆ ಯಾವ ರೀತಿ ಕೊಡ್ಬೇಕನ್ನ ಮುಂದಿನ ಕಾರ್ಯಕ್ರಮ ಬಗ್ಗೆ ನಮ್ಮ ಸರ್ವಜ್ಞ ಅವರು ವಿವರಿಸ್ತಾರೆ ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಲ್ಲ ಈ ಕಾರ್ಯಕ್ರಮ ಗಟ್ಟಿಗೋಡೆ ವೆಂಕಟರೋಹಣ ಸ್ವಾಮಿ ಟೆಂಪಲ್ ನಲ್ಲಿ ಪ್ರಾರಂಭ ಮಾಡಿದೀವಿ ಪ್ರತಿಯೊಂದು ಪಂಚಾಯತ್ಗೂ ಎಲ್ಲ ಹೋಗಿ ಈ ಕಾರ್ಯಕ್ರಮವನ್ನು ತಲುಪಿಸ್ತೀವಿ ಪ್ರತಿಯೊಂದು ಹೆಣ್ಣು ಮಗು ಕೂಡ ಈ ಕಾರ್ಯಕ್ರಮ ತಲುಪಬೇಕಂತ ನಾವು ನಿರೀಕ್ಷೆ ಮಾಡಿದೀವಿ ಇನ್ನ ಸೆವೆಂಟಿ ಪರ್ಸೆಂಟ್ ಏಟಿ ಪರ್ಸೆಂಟ್ ಮಾತ್ರ ಬರ್ಬೋದು ಕೆಲವರು ಬರದೇ ಇರ್ತಾರೆ ಅದರಿಂದ ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ನಮ್ಮ ಧರ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿ ಚಿಂತನೆ ಮಾಡಿದ್ದೀವಿ ಇನ್ನು ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಬೇಕು ಸಪೋರ್ಟ್ ಬೇಕು ನಮ್ಮ ಎಲ್ಲ ಮುಖಂಡರು ಸಪೋರ್ಟ್ ಬೇಕು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಹೆಣ್ಣು ಮಕ್ಕಳ ಜೊತೆಗೆ ನಮ್ಮ ಎಲ್ಲ ಲೀಡರ್ಗಳು ಸಪೋರ್ಟ್ ಮಾಡಿ ಎಲ್ಲ ನಿಂತು ಅವ್ರಿಗುನು ನೀವು ಕೈ ಜೋಡಿಸ್ಬೇಕಂತ ಕೇಳುತ್ತಾ ಈ ಎದು ಮಾತುಗಳನ್ನು ಅವಕಾಶ ಕೊಟ್ಟ ತಮ್ಮ ಎಲ್ಲರಿಗೂ ಒಂದು ಸುಖ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕಮಾಧ